ನಮಸ್ಕಾರ. ನಮ್ಮ ಜೀವನದಲ್ಲಿ ಸಾಕಷ್ಟು ಸಾಕಷ್ಟು ಆಕಾಂಕ್ಷೆಗಳಿವೆ ನಮ್ಗ. ಇನ್ನೂ ಬೇಕುಗಳು ಅನ್ನೋ ಸಾಕಷ್ಟು ಅದಾವ. ನಮ್ಮ ಬೇಡಿಕೆಗಳು ಸಾಕಷ್ಟು ಅದಾವ, ನಮ್ಮ ಕನಸುಗಳು ಸಾಕಷ್ಟು ಅದಾವ. ಅದಕ್ಕೆ ನಮ್ಮ ಮರೆತು ಒಂಚೂರು ನಾವು ಸ್ವಲ್ಪ ನಮ್ಮ ಸುತ್ತಮುತ್ತಲು ಗಮನಿಸಿ ನೋಡೋದನ್ನ ಕಲಿಬೇಕು. ನನ್ನ ಬದುಕಿನಲ್ಲಿ ಈಗ ನನಗೆ ಏನ್ ಸಿಕ್ಕದ ಅದನ್ನ ನಾನು ಗಮನಿಸಬೇಕು. ನಮ್ಮ ಸುತ್ತಮುತ್ತಲು ನಮ್ಮ ಭಗವಂತ ಸಾಕಷ್ಟು ಕೊಟ್ಟಿದ್ದಾನೆ. ಆ ಕೊಟ್ಟಿದ್ದನ್ನ ನಾವು ಸರಿಯಾಗಿ ನೋಡ್ತಾ ಇಲ್ಲ, ಸರಿಯಾಗಿ ಬಳಸ್ತಾ ಇಲ್ಲ. ಅದು ಬಿಟ್ಟು ಅದು ಬೇಕು ಇದು ಬೇಕು ಅನ್ನೋ ಆಲೋಚನೆದೊಳಗೆ, ಬೇಕು ಅನ್ನೋ ಆಲೋಚನೆದೊಳಗೆ ಹೊರತು ಸಿಕ್ಕದ್ದರಲ್ಲಿ ಸಂತೋಷ ಪಡುವುದನ್ನ ನಾವು ಕಳ್ಕೊಂಡ್ಬಿಟ್ಟಿವಿ. ನಮ್ಗೆ ಏನು ಸಿಕ್ಕದ ಅದನ್ನು ನಾವು ಹ್ಮ್, ಸರಿಯಾಗಿ ಸ್ವೀಕಾರ ಮಾಡಿ ಅದನ್ನ ಆನಂದಿಸ್ಬೇಕು, ಅನುಭವಿಸ್ಬೇಕು. ಅದನ್ನ ಬಿಡ್ತೇವಿ, ಬಿಟ್ಟು ಈಗ ಸಿಕ್ಕಿದ್ದಿಲ್ಲೇ ಇರ್ತದಲ್ಲ, ಮತ್ ಬೇರೆದ ಆಲೋಚನೆ ಮಾಡ್ಕತ್ತೆ. ಮುಂದೆ ಆಲೋಚನೆಗಳು ಜಾಸ್ತಿ ನಮ್ಗೆ. ಈಗ ಏನದ ಇಲ್ಲಿ ಬದುಕೋದಿಲ್ಲ, ಭವಿಷ್ಯದಲ್ಲಿ ಬದುಕೋದು. ಭವಿಷ್ಯ ನಮ್ಮ ಕೈದಾಗೇ ಇಲ್ಲ, ಅದು ಸುಮ್ ಕನಸಲ್ಲಿ ಬದುಕೋದು. ಭವಿಷ್ಯದಲ್ಲಿ ಬದುಕೋದು, ಕನಸಲ್ಲಿ ಬದುಕೋದು. ಹಿಂಗಾಗಿ ಏನಾಗಿ ಬಿಟ್ಟದಂದ್ರೆ ಈ ಕೈದಂದನು ಕಳ್ಕತ್ತೀವಿ, ಮುಂದಿಂದು ನಮಗೆ ಸಿಗದ. ಎರಡು ನಡ್ಬರ್ಕ ಅತಂತ್ರ ಆಗಿಬಿಟ್ಟು, ಅತಂತ್ರವಾಗಿರೋದ್ರಿಂದ ಸಮಾಧಾನ ಅನ್ನೋದು ನಮ್ಮೊಳಗೆ ಇಲ್ಲವೇ ಇಲ್ಲ. ಸಮಾಧಾನ ನೆಮ್ಮದಿಗಳು ಯಾಕಿಲ್ಲ? ಇದ್ದದ್ದನ್ನ ನಾವು ನೋಡಲ್ಲಾಗಿ. ನಮಗೆ ಸಿಕ್ಕದ್ ಸಾಕಷ್ಟು, ನಮ್ಮ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಸಿಕ್ಕದ. ಅದಕ್ಕಿಂತಲೂ ಹೆಚ್ಚಿನ ಪ್ರಸಾದವನ್ನ ಭಗವಂತ ನಮ್ಗೆ ಕೃಪೆ ಮಾಡ್ಯಾನ. ಅದನ್ನ ಸೊಗಸಾಗಿ ನಾವು ಅದ್ರ ಜೊತೆಗೆ ಬದುಕೋದನ್ನ ಕಲಿಬೇಕಾಗ್ಯದ. ಅದು ಬಿಡ್ತೀವಿ. ಈಗ ನಮ್ಮಲ್ಲಿ ಬೈಕ್ ಅದಂದ್ರೆ ಕಾರ್ ಕಡೆ ನನ್ನ ದೃಷ್ಟಿ ಇರ್ತದ, ಬೈಕಿನ ಆನಂದಿಸೋದು ನಾನು ಮರ್ತು ಬಿಡ್ತೀನಿ. ಒಂದು ಏನೋ ಕೊಟ್ಟಾನ, ಅದನ್ನ ನಾನು ಪರವಾಗಿಲ್ಲ, ಚೆನ್ನಾಗೇ ಅದ. ಮೊದ್ಲು ಅದನ್ನು ಇರ್ತಿದ್ದಿಲ್ಲ, ಅದಕ್ಕಾಗಿ ನಾನು ಹಪಾಪಿಸಿದ್ದೆ ಈ ಮೊದ್ಲು. ಈಗ ಅದು ನನ್ನ ಬಳಿ ಬಂದದ, ಆದ್ರೆ ಅದನ್ನ ಬಿಡ್ತೀನಿ ಮತ್ತೊಂದು. ಯಾಕೆ ಈಗ ನನ್ನ ಸಾಮರ್ಥ್ಯ ಸ್ವಲ್ಪ ಹೆಚ್ಚಿಗೆ ಆಗ್ಯದ.
ಮೊದಲು ಈ ನನ್ನ ಸಾಮರ್ಥ್ಯ ಕಡಿಮೆ ಇತ್ತು, ನಾನು ಇದನ್ನು ಬಯಸಿದ್ದೆ, ಇದು ನನ್ ಸಿಕ್ಕಿದೆ ಇಲ್ಲಿ. ಈಗ ನನ್ನ ಸಾಮರ್ಥ್ಯ ಸಿಗದ ನಾ ಇದನ್ನು ಬಯಸಕತ್ತೀನಿ. ಸಿಕ್ಕಿದ್ದನ್ನ ಅನುಭವಿಸ್ತಾ ಇಲ್ಲ, ಸರಿಯಾಗಿ ಗೌರವಿಸ್ತಾ ಇಲ್ಲ. ಅದನ್ನ ನನಗೇನು ದೊರಕಿದೆಯೋ ಅದನ್ನ ನಾನು ಸರಿಯಾಗಿ ಗೌರವಿಸ್ಬೇಕು, ಸ್ವೀಕಾರ ಮಾಡಬೇಕು ಗೌರವದಿಂದ. ಅದನ್ನೇ ಆಗ್ತಾ ಇದ್ದ ಆಗ್ಲಾರ್ದಕ್ಕ ಆ ಅದರಿಂದ ಸಿಗಬೇಕಾದಂಥ ಸಂತೋಷ ನೆಮ್ಮದಿಗಳು ಏನದವಲ್ಲ ಅದನ್ನ ನಾನು ತಿರಸ್ಕಾರ ಮಾಡಿ ಹೊಂಟೀನಿ, ಅಲಕ್ಷ್ಯ ಮಾಡಿ ಹೊಂಟೀನಿ. ನನ್ಗನ್ನ ಮುಂದಿನ ಕಡೆಗ ಹಿಂಗ ಎಲ್ಲರ ಜೀವನನೂ ಆಗ್ತದ. ಸಿಕ್ಕದ್ರಲ್ಲಿ ಸಂತೋಷ ಪಡುವಂತ ಮನಸ್ಥಿತಿ ನಾವು ಹೊಳ್ಕೊಂಡ್ಬಿಟ್ಟು, ಆ ಮನಸ್ಥಿತಿ ಕಳ್ಕೊಂಡ ಸಲುವಾಗಿ ಏನಾಗ್ಯದ ಅಂದ್ರ ನಾವು ಅತಂತ್ರ ಆಗ್ಬಿಟ್ಟು ದುಃಖಿತರ ಆಗ್ಬಿಟ್ಟು. ಹಂಗಾಗ್ಬಾರ್ದು. ಈಗ ಏನದ ಅದನ್ನ ಸೊಗಸಾಗಿ ಗೌರವಿಸಿ ಸ್ವೀಕಾರ ಮಾಡ್ಕೋಬೇಕು, ಅದನ್ನ ಆನಂದಿಸ್ಬೇಕು, ಅದ್ರ ಬಗ್ಗೆ ಹೆಮ್ಮೆ ಇರ್ಬೇಕು. ಹಂಗಂತೇಳಿ ಅಹಂಕಾರ ನಂಬಲ್ಲಿ ಇಷ್ಟ ಆದಂತೇಳಿ ಭಾಳ ಸೊಕ್ಕಿನಿಂದ ಇರೋದನ್ನ ಬೇಕೇ ಇಲ್ಲ. ಒಂದು ಖುಷಿಯಿಂದ ತೇಲಾಡ್ತಾ ಇರೋದು ನನ್ಗೆ ಇಷ್ಟ ಅದ ಸಾಕು. ಇನ್ನಿಷ್ಟು ಕೊಟ್ಟು ಅದು ಭಗವಂತನ ಕೃಪೆ, ಇನ್ನಿಷ್ಟು ಅದು ಪ್ರಯತ್ನ ಮಾಡೋಣ. ಆದ್ರೆ ಈಗ ಇಷ್ಟಂತೂ ಆದ ಸಾಕು. ಇದನ್ನ ಅನುಭವಿಸ ಅದನ್ನ ಕಡೆಗೆ ಒಂದು ಪ್ರಯತ್ನ ಸಣ್ಣದ ಹಿಂಗಿರ್ಬೇಕು ನಮ್ಗೆ ಆಲೋಚನೆ. ಸಾಕಷ್ಟು ಕೆಲವು ಮತ್ತೆ ಎಲ್ಲರಿಗೂ ಎಲ್ಲವನ್ನೂ ಕೊಟ್ಟಿಲ್ಲ ಭಗವಂತ, ಅದನ್ನು ಅರ್ಥ ಮಾಡ್ಕೋಬೇಕು. ಕೆಲವೊಬ್ರು ಕೆಲವೊಂದು ಕೊರತೆಗಳು ಇರ್ತವೆ, ಎಲ್ಲರಿಗೂ ಕೊರತೆಗಳದಾವ ಮತ್ತು ಎಲ್ಲರಿಗೂ ಒಂದಿಷ್ಟು ಸೌಲಭ್ಯಗಳನ್ನು ಅದಾವ, ಎರಡೂ ಅದಾವ. ನಾವು ನಮಗಿರ್ತಕ್ಕಂಥ ಬರೀ ಕೊರತೆಗಳನ್ನೇ ಸಮಸ್ಯೆಗಳನ್ನೇ ನೋಡ್ತಾ ಹೋಗ್ತೀವಿ ಹೊರತು ನಮಗ್ ಸಿಕ್ಕಂತ ಸೌಲಭ್ಯಗಳು ಸಂತೋಷಗಳ ಕಡೆಗೆ ನಮ್ಮ ದೃಷ್ಟಿ ಇಲ್ವೇ ಇಲ್ಲ. ಹಿಂಗಾಗಿ ನಮ್ಮ ಜೀವನ ಕಷ್ಟಮಯ ಮಾಡ್ಕೊಂಡ್ ಕುಂತೀವಿ. ಯಾಕಂದ್ರೆ ನಮ್ಮ ದೃಷ್ಟಿ ದೃಷ್ಟಿ ಊಟ ಈ ಕಡೆ ಅದ, ಈ ಕಡೆ ಸಾಕಷ್ಟು ಇರುತ್ತ, ಈ ಕಡೆ ನಾವು ನೋಡಲೇ ಆಗಿ ಹಸುವಾಗ್ಯದ. ಎಂದು ಅಡಿಗೆ ಮನೆ ಇದೆ, ಅಲ್ಲೆಲ್ಲ ಆಹಾರ ಸಿದ್ಧ ಮಾಡಿಟ್ಟಾನ. ಮುಂದ ಮರಳುಗಾಡದ, ಒಂದನಿ ನೀರಿಲ್ಲ, ಎಂತ ಸಮೃದ್ಧಿವಾದ ತೋಟ ಅದ. ನನ್ನ ದೃಷ್ಟಿ ಅಷ್ಟು ಮರಳುಗಾಡಿನ ಕಡೆಗೇನೆ ಅದ, ಹಿಂದಿನ ತೋಟದ ಕಡೆ ಇಲ್ವೇ ಇಲ್ಲ. ಹಂಗಿದ್ದಾಗ ಬದುಕು ಬರಡಾಗಿರ್ತದ. ಬದುಕು ನಳನಳಿಸ್ತಾ ಇರ್ಬೇಕು ಅಂತಂದ್ರೆ ನಾವು ಸ್ವಲ್ಪ ತಿರುಗಿ ನಿಂದಿರ್ಬೇಕು, ಮರಳುಗಾಡ ಕಡೆ ತಿರುಗಿ ನಿಂದಿರ್ಬೇಕು, ತೋಟದ ಕಡೆ ನಮ್ಮ ದೃಷ್ಟಿ ಮಾಡ್ಕೊಂಡೇವು ಅಂತಂದ್ರ ಬದುಕು ಬಹಳ ಸಮೃದ್ಧ ಅನ್ನಿಸ್ತದ.
ಹಾಗೆ ನಮ್ಮ ಹೆಚ್ಚಿನ ಸಮಯವನ್ನ ಭಗವಂತನ ಒಂದು ಸ್ಮರಣೆಗಾಗಿ ನಾವು ಮೀಸಲಿಡಬೇಕು. ಎಷ್ಟೆಷ್ಟು ಭಗವಂತನ ಸ್ಮರಣೆ ಎಲ್ಲೆಲ್ಲಿ ಸಾಧ್ಯ ಆಗ್ತದ ಅಲ್ಲಲ್ಲಿ ಆತನ ನೆನ್ಪು ಮಾಡ್ಕೊಳ್ತಾ ಆತನೊಂದಿಗೆ ಒಂದು ಬೆರೀತಾ ಹೋದೆವು ಅಂತಂದ್ರ ಬದುಕೇ ಹೊತ್ತು ಸಂತೋಷದ ಸಾಗರ ಇರ್ತದೆ. ಭಗವಂತನ ಬಗ್ಗೆ ಸದಾ ಒಂದು ಜಪ, ಒಂದು ಸ್ಮರಣೆ, ಒಂದು ನೆನಪು. ಹೆಂಗ ನಾವು ನಮ್ಗೆ ಆತ್ಮೀಯರಾದರನ್ನು ನೆನೆಸ್ಕೊಂಡು ಖುಷಿ ಪಡ್ತೀವಲ್ಲ, ಹಂಗ ಭಗವಂತನನ್ನು ನೆನ್ಪಕೊಂಡು ಖುಷಿ ಪಡೋದು. ನಮ್ಗೂ ಇಷ್ಟಪಡುವಂತ ವ್ಯಕ್ತಿ ನಮ್ಮ ಹತ್ರ ಇಲ್ಲ, ಆದ್ರೆ ಆ ವ್ಯಕ್ತಿ ಬಗ್ಗೆ ಕನಸುಗಳನ್ನು ಕಾಣ್ತಾ ಖುಷಿ ಪಡ್ತಿರ್ತೀವಿ ನಾವು. ಎಲ್ಲೋ ದೂರದಾಗ ಅದಾರ, ಆದ್ರೆ ಆ ಕನಸುಗಳನ್ನು ಕಾಣ್ತಾ ಖುಷಿ ಪಡ್ತೀವಿ. ಹಂಗೆ ಭಗವಂತನ ಬಗ್ಗೆ ನಾವು ಅವಾಗವಾಗ ನೆನ್ಪು ಮಾಡ್ಕೊಂಡು ಆತನ ಜೊತೆ ವಾಸ ಮಾಡ್ತಾ ಇದ್ದೇವೆ ಅಂದ್ರೆ, ಆತನ ನೆನಪಿನಲ್ಲಿ ಒಂದು ಖುಷಿಯ ಆನಂದವನ್ನು ಕಾಣ್ತಾ ಇದ್ದೇವೆ ಅಂತಂದ್ರೆ ಬದುಕು ಸಮೃದ್ಧವಾಗಿರ್ತದ, ನಳನಳಿಸ್ತಾ ಇರ್ತದ. ಮತ್ ಏನ್ ಸಿಕ್ಕದ ಅದರಲ್ಲಿ ಸಂತೃಪ್ತ ಕಾಣುವ ಗುಣವೂ ಕೂಡ ನಮ್ಗೆ ಅವಾಗ ಬರಕ್ ಶುರುವಾಗ್ತದ. ಇದು ಭಗವಂತನ ವರ ಪ್ರಸಾದ, ಇಷ್ಟು ಕೊಟ್ಟನ ಸಾಕು, ಧನ್ಯವಾದ ತನಗೆ ಒಂದು ಧನ್ಯವಾದ ಅರ್ಪಿಸುವಂತ ಮನಸ್ಥಿತಿ ನಮ್ದು ಆಗ್ತದ. ಅದಕ್ಕ ನಾವು ಭಗವಂತನಲ್ಲಿ ನೆನೆಸ್ತಾ ಧನ್ಯವಾದಗಳು.